ನಿನ್ನೆ ಯುವ ನೀತಿಯನ್ನು ಬಿಡುಗಡೆ ಮಾಡಿದ್ದೇವೆ ಪಂಚಗಾರ್ಜಿ ದೇವರನ್ನು ನಾವು ಪೂರೈಸಿದ್ದೇವೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ ವಾಸ್ತವಿಕವಾಗಿ ನೇರವಾಗಿ ಕನ್ನಡದ ಯುವಕರಿಗೆ ರಾಜ್ಯ ಸರ್ಕಾರ ವಂಚನೆ ಮಾಡಿದೆ ಅನ್ನುವಂಥ ಆಪಾದನೆಗಳನ್ನು ನಾನು ಮಾಡ್ತಾ ಇದ್ದೇನೆ ಯುವ ನೀತಿಯನ್ನು ಅವರು ಪ್ರಣಾಳಿಕೆಯನ್ನೇನು ಹೇಳಿದರು ಅಂತ ಹೇಳಿದರೆ ಯಾರ್ಯಾರಿಗೆ ಡಿಗ್ರಿ ಆಗಿದೆ ಸ್ವಂತ ಉದ್ಯೋಗ ಗೆಲ್ಲ ಇದ್ದವರು ಯಾರು ಡಿಪ್ಲೊಮಾ ಮಾಡಿದ್ದಾರೆ ಡಿಗ್ರಿ ಆದವರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೇವೆ ನಿರುದ್ಯೋಗ ಬಂದೆ ಡಿಪ್ಲೊಮಾ ಆದವರಿಗೆ ಒಂದೂವರೆ ಸಾವಿರ ಕೊಡ್ತೇವೆ ಅಂತ ಹೇಳಿದ್ದಾರೆ ಮೇಲ್ನಾಡದ ಅಂದಾಜು ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಡಿಗ್ರಿ ಆದವರು ಡಿಪ್ಲೊಮಾ ಆದವರು ಸುಮಾರು ನಲವತ್ತು ಲಕ್ಷ ಜನ ಇದ್ದಾರೆ ಅಂತೇಳಿ ಮೇಲ್ನೂರ್ತ ಲೆಕ್ಕ ಆದರೆ ಇವತ್ತು ಇವರಿಗೆ ಹೆಸರಿನಲ್ಲಿ ಭಾರತೀಯ ಜನತಾ ಪಕ್ಷ ಏನು ಜನ ಉದ್ಯೋಗಿಗೆ ನಿರುದ್ಯೋಗ ಮತ್ತೆ ಕೊಡ್ತೇವೆ ಅಂತ ಹೇಳಿದ್ದೀರಿ ಕೊಡ್ತೇವೆ ಅಂತ ಹೇಳಿ ಓಟ್ ಪಡೆದಿದ್ದೀರಿ ಅಧಿಕಾರಕ್ಕೆ ಬಂದಿದ್ದೀರಿ ಈಗ ನೀವು ಮಾಡ್ತಾ ಇಲ್ಲ ಅನ್ನೋ ಟೀಕರಣ ಮಾಡಿದ ಮೇಲೆ ಯೋಜಿತ ಬಿಡುಗಡೆ ಮಾಡ್ತಾರೆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ನಾಲ್ಕು ಲಕ್ಷ ಯುವಕರು ಇಪ್ಪತ್ತೆರಡು ಇಪ್ಪತ್ತ್ಮೂರ ಸಾಲಿನಲ್ಲಿ ಡಿಗ್ರಿಯನ್ನು ಪಡೆದವರು ನಲವತ್ತು ಸಾವಿರ ಜನ ಡಿಪ್ಲೊಮಾ ಪಡೆದವರು ಅಂತ ಅವ್ರು ಲೆಕ್ಕ ಅದರಲ್ಲಿ ಉದ್ಯೋಗ ಇದ್ದವರು ಅಥವಾ ಇದ್ದವರು ಇವರೆಲ್ಲ ಬಿಟ್ಟೆ ಹೆಚ್ಚು ಕಡಿಮೆ ಒಂದು ಮೂರು ಮೂವತ್ತು ಲಕ್ಷ ಜನರಿಗೆ ನಾವು ಕೊಟ್ಟು ಒಂದು ಆರ್ನೂರ ಎರಡುನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಯುವ ನೀತಿಯನ್ನು ಅನುಷ್ಠಾನ ಮಾಡಿದ್ದೇವೆ ಅನ್ನುವಂಥ ಹೆಮ್ಮೆ ಪಟ್ಟುಕೊಡುವಂಥ ಮಾತುಗಳು ಮುಖ್ಯಮಂತ್ರಿಗಳು ಹೇಳ್ತಾರೆ ವಾಸ್ತವಿಕವಾಗಿ ಯುವಕರಿಗೆ ನೀವು ಅವಧಿ ಘೋಷಣೆ ಮಾಡುವಾಗ ನೀವು ಜನರಿಗೆ ಭರವಸೆಗಳನ್ನು ಕೊಡುವಾಗ ಯಾರ್ಯಾರು ಯುವಕರಿದ್ದೀರಿ ಡಿಗ್ರಿ ಆದವರಿಗೆ ಎಲ್ಲರಿಗೂ ಕೊಡ್ತೇವೆ ಅಂತ ನೀವು ಹೇಳಿದ್ದು ಆದರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರ ಸಾಲಿಗೆ ಅಂತೇಳಿ ಯುವಕರಿಗೆ ಯುವ ಜನಾಂಗದವರಿಗೆ ನಿರುದ್ಯೋಗಗಳಿಗೆ ಸರ್ಕಾರ ನೇರವಾಗಿ ವಂಚನೆ ಮಾಡಿದೆ நம்ம அங்கி அங்கு மாநாட் சுமார் ஹத்து சவிர் கோட்டி இருந்தது அதே ஆறுநூறு எட்டு ரூபாய் கொள்ளுவதற்கு விருதனைக்கு வஞ்சனையா ஆபாதனை பஞ்ச கேரண்டி கொள்ளிக்கு கேவல ஓட்டிக்கு மாற்ற பஞ்ச காரண்டி விட்டே அனுஷ்டான பஞ்சாரண்டி விபராகி ஜன்றி கொண்ட பரவசை கிரகலட்சி